ಅಂತರ್ರಾಷ್ಟ್ರೀಯ ವೈದ್ಯರ ದಿನಾಚರಣೆಯ ಅಂಗವಾಗಿ ಪ್ರಸಾದಿಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಡಾಕ್ಟರ್ ಎಚ್ ಆರ್ ನಾರಾಯಣಸ್ವಾಮಿಯವರಿಂದ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತಾಲೂಕಿನ ಸನ್ಯಾಸಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರಸಾದಿಹಳ್ಳಿ ಗ್ರಾಮದ ಸದಸ್ಯರಾದ ಪಾರ್ವತಿ ಮಂಜುನಾಥ್ ರವರ ನೇತೃತ್ವದಲ್ಲಿ ನೂರಕ್ಕೂ ಅಧಿಕ ಮಹಿಳೆಯರು ಹಾಗೂ ಪುರುಷರಿಗೆ ಸೇರಿದಂತೆ ಉಚಿತ ಆರೋಗ್ಯ ತಪಾಸಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಖ್ಯಾತ ವೈದ್ಯರಾದ ಡಾಕ್ಟರ್ ಎಚ್ ಆರ್ ನಾರಾಯಣಸ್ವಾಮಿ ಮಾತನಾಡಿ, ಮನುಷ್ಯನ ಬದುಕಿನಲ್ಲಿ ಆರೋಗ್ಯ ಬಹು ಮುಖ್ಯವಾದದ್ದು. ಇತ್ತೀಚಿನ ದಿನಗಳಲ್ಲಿ ದಿನಾಚರಣೆಗಳು ಕೇವಲ ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮಿಸಿಕೊಳ್ಳುವ ಪ್ರವೃತ್ತಿಯಾಗಿದೆ. ಆದರೆ ವೈದ್ಯರ ದಿನಾಚರಣೆ ಕೇವಲ ವೈಯಕ್ತಿಕ ಕಾರ್ಯಕ್ರಮವಾಗದೆ ಪ್ರತಿ ಹಳ್ಳಿ, ನಗರಗಳಲ್ಲಿ ಇರುವಂತಹ ಬಡವರ ಶ್ರೀಮಂತರೆನ್ನದೆ ಸಾರ್ವಜನಿಕವಾಗಿ ಉಚಿತ ತಪಾಸಣೆ ಮಾಡುವ ಮೂಲಕ ಆರೋಗ್ಯದ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ದಿನಾಚರಣೆಯನ್ನು ಈ ಗ್ರಾಮದಲ್ಲಿ ಆಚರಿಸುತ್ತಿರುವುದು ನನಗೆ ಸಂತೋಷ ತಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಾದ ಸಿದ್ದರಾಮೇಗೌಡ, ಶಿಕ್ಷಕಿ ತೇಜಾಮಣಿ, ಗ್ರಾಮ ಪಂಚಾಯಿತಿ ಸದಸ್ಯೆ ಪಾರ್ವತಿ ಪರಮೇಶ್ ಮಂಜುನಾಥ್, ಸಿಬ್ಬಂದಿಗಳಾದ ರಾಜಮಣಿ, ಅರ್ಪಿತಾ ಮತ್ತಿತರರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ವಿನೋದ್, ಪತ್ರಕರ್ತರು, ಬೇಲೂರು.
ತಗೊಳ್ಳಿ ಡಾಕ್ಟ್ರೆ, ಇವತ್ತು ನಿಮ್ಮ ದಿನಾಚರಣೆ ಅಂದು ಸ್ವೀಟ್ ಕೊಡೋರು, ಕತ್ತಿಗೆ ಹಾರ ಹಾಕ್ಬಿಟ್ಟು ಹೋಗ್ಬಿಡೋರು. ಬಟ್ ನಾನೇನು ಮಾಡೋದು ಅಂತಂದರೆ, ಯಾವುದಾನ ಒಂದು ಹಳ್ಳಿನಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಒಂದು ರಕ್ತ ಟೆಸ್ಟ್ ಮಾಡೋದು, ಬಿ ಪಿ ಚೆಕ್ ಮಾಡೋದು, ಆಕ್ಸಿಜನ್ ಟೆಸ್ಟ್ ಮಾಡ ಟೆಸ್ಟ್ ಮಾಡೋದು. ಆಮೇಲೆ ಇಲ್ಲಿ ಎಂಟು ಲಕ್ಷ ರೂಪಾಯಿ ಮಿಷಿನ್ ತಂದಿದ್ದೀನಿ ಕಣ್ ಟೆಸ್ಟ್ ಮಾಡೋದು. ಇದನ್ನ ಆ್ಯಕ್ಚುಲಿ ತಗೊಂಡು ಹೋಗಲ್ಲ ಎಲ್ಲಿಗೂ, ಆದರೂ ನಿಮ್ಮೂರಿಗೆ ಪ್ರಸಾದ ಹಳ್ಳಿಗೆ ತಂದಿದ್ದೀನಿ. ಗ್ರಾಮ ಪಂಚಾಯತಿ ವತಿಯಿಂದ ಈ ಸ್ಕೂಲ್ನಲ್ಲಿ ಮಾಸ್ಟ್ರೆಲ್ಲ ಸ್ನೇಹಿತರು ನನಗೆ, ನಮ್ಮ ಮಗಳ ಕ್ಲಾಸ್ಮೇಟ್ ಇವ್ರ ಮಗಳು, ಅವರು ಇದೆಲ್ಲ ಇರೋದ್ರಿಂದ ಇಲ್ಲಿ ಬಂದಿದ್ದೀವಿ. ಬಂದ್ಬಿಟ್ಟು ನಿಮ್ಮೂರಿನಲ್ಲೇನೆ ಈ ಕೇಕ್ ಗೀಕ್ ಕಟ್ ಮಾಡಿಸಲ್ಲ, ನಿಮ್ಮನ್ನು ಟೆಸ್ಟ್ ಮಾಡಿ ನಿಮ್ಮ ಆರೋಗ್ಯ ನಿಮ್ಗೆ ಏನಾದ್ರು ಸಮಸ್ಯೆ ಇದೆ ಅಂತ ಕಂಡುಹಿಡಿದು ನಾವು ಈ ಡಾಕ್ಟರ್ಸ್ ದಿನಾಚರಣೆನ ನಾವು ಒಂದು ವಿಶೇಷ ರೀತಿಯಲ್ಲಿ ಆಚರಿಸ್ಬೇಕಂತ ನಿಮ್ಮೂರಿಗೆ ಬಂದಿದ್ದೀವಿ. ನೀವು ಏನೇ ಸಮಸ್ಯೆಗಳಿದ್ರು, ಮಕ್ಕಳಿರ್ಬೋದು, ಆಮೇಲೆ ನೀವುಗಳೆಲ್ಲ ಬಂದಿದ್ದೀರ ಈ ಊರಿನವರು, ಚೆಕ್ ಮಾಡಿಸ್ಕೊಳ್ಳಿ, ನಿಮ್ಗೆ ಏನೇ ಸಮಸ್ಯೆಗಳು ಹೇಳಿ. ಆನಂತರ ಇಲ್ಲಿ ಚೆಕ್ ಮಾಡಿ ಕಣ್ಣಿನ ಸಮಸ್ಯೆ, ಯಾಕಂದರೆ ನಿಮ್ಗೆ ಏನೇನು ಸ್ವಲ್ಪ ಸಡನ್ನಾಗಿ ಫಿಕ್ಸ್ ಮಾಡಿದ್ದು, ನಿನ್ನೆ ಇವತ್ತು ಮಾಡ್ಬೇಕನ್ನಿಸ್ತು ಸಡನ್ನಾಗಿ ಫಿಕ್ಸ್ ಮಾಡಿದ್ದು, ಇಲ್ಲಾಂದ್ರೆ ಮಾತ್ರೆಗಳೆಲ್ಲ ತರ್ತಿದ್ವಿ. ಹಂಗಾಗಿ ಈ ಡಾಕ್ಟರ್ಸ್ ದಿನಾಚರಣೆನ ನಾವು ತುಂಬ ಈ ಊರಿನಲ್ಲಿ ಆಚರಿಸ್ತಾ ಇರೋದು ನಮಗೆ ತುಂಬ ಸಂತೋಷ. ಆಮೇಲೆ ನಮಗೆ ಡಾಕ್ಟ್ರುಗಳಿಗೆ, ಸಿಸ್ಟ್ರುಗಳಿಗೆ, ಇನ್ನು ಎಲ್ರಿಗೂ ಏನೇನು ನಿಮ್ಮ ಪ್ರಾಣ ಉಳಿಸೋದಕ್ಕೆ ಯಾರ್ಯಾರಿದ್ದಾರೆ? ಈಗ ಗೌರ್ಮೆಂಟ್ ಹಾಸ್ಪಿಟ್ಲ್ ಬಂದಾಗ ಎಲ್ಲರನ್ನೂ ನೋಡ್ತೀರ ನೀವು, ಡಾಕ್ಟ್ರನ್ನು ನೋಡ್ತೀರಾ, ಸಿಸ್ಟ್ರನ್ನು ನೋಡ್ತೀರಾ, ಆಯಾಗಳನ್ನ ನೋಡ್ತೀರಾ, ಎಕ್ಸ್ರೇ ಮಾಡೋರು ನೋಡ್ತೀರಾ, ಎಲ್ಲರನ್ನೂ ನೋಡ್ತಿರ್ತೀರ. ಅವರೆಲ್ಲ ಸೇರ್ಕೊಂಡೆ ನಿಮ್ಮ ಪ್ರಾಣ ಉಳ್ಸೋಕ್ಕಾಗೋದು. ಬರೀ ಡಾಕ್ಟ್ರ್ ಒಬ್ಬರನ್ನೇ. ಪ್ರಸಾದ್ ಹಳ್ಳಿಯಲ್ಲಿ ಯಾರು ಗಂಡಸರು ಕಾಣಿಸ್ತಾ ಇಲ್ಲ, ಮೇಷ್ಟ್ರು ಮಂಜು ಇಬ್ರೇ.
ಸರ್ ಅವರು ಇಲ್ಲ, ಆದ್ರೂ ಸರ್ ಅವರು ಸಂಜೆ ಟೈಮ್ ತಗೊಳ್ತಾರೆ.
ಹಾಂ
ಅವ್ರಿಗೆ ಯಾವುದೇ ಬ್ಯಾಕ್ಟೀರಿಯಾಗಳಾಗಲಿ.
ಕೊಲೆಸ್ಟ್ರಾಲ್ ಕಡಿಮೆ ಇದೆ, ಕೊಲೆಸ್ಟ್ರಾಲ್ ಕಡಿಮೆ ಇದೆ, ಶುಗರ್ ಇಲ್ಲ. ಈಗ ಅಲ್ಲಿ ರಕ್ತ ಟೆಸ್ಟ್ ಮಾಡಿಸ್ದೆ, ಆಕ್ಸಿಜನ್ ಟೆಸ್ಟ್ ಮಾಡಿಸ್ದೆ, ಹಾರ್ಟ್ ಪ್ರಾಬ್ಲಮ್ ಇಲ್ಲ. ಬಿ ಪಿ ಚೆಕ್ ಮಾಡಿಸ್ದೆ, ಬಿ ಪಿನೂ ಇಲ್ಲ.
ಮಂಜ, ನಮ್ಮನೆ ಫೋನ್ ನಂಬರ್ ಇಲ್ವಾ?
ನಿಮಗೆ ಪ್ರಾಬ್ಲಮ್ ಇರೋದು.
ನಮ್ಮನೆ ಫೋನ್ ಮಾಡಿ.